ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಬಂದುಬಿಟ್ಟು ಅಂಗಡಿ ಆಗಿರ್ಬೋದು, ನಾವೊಂದು ಏನಾರಾದರೂ ಒಂದು ವ್ಯಾಪಾರನ ಮಾಡ್ತಾ ಇರ್ತೀವಿ, ಅಲ್ಲಿ ವ್ಯಾಪಾರ ಚೆನ್ನಾಗಿ ಆಗ್ತಾ ಇರೋದಿಲ್ಲ. ಸೊ ಆ ಒಂದು ವ್ಯಾಪಾರ ಚೆನ್ನಾಗಿ ಆಗಬೇಕು, 10 ರೂಪಾಯಿ ಆಗೋ ಹತ್ರ 20 ರೂಪಾಯಿ ಆಗಬೇಕು ಅಂದರೆ ಇದೊಂದು ಸರಳ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಅದೇ ಒಂದು ನೋಡಿ, ಈ ಒಂದು ಕೆಂಪು ಗುಲಗಂಜಿಯನ್ನು ತಗೋಬೇಕು, 5 ಗುಲಗಂಜಿಯನ್ನು ತಗೋಬೇಕು ಸ್ನೇಹಿತರೆ. ಈ ಗುಲಗಂಜಿ ಅನ್ನುವಂಥದ್ದು ಒಂದು ಜನಾಕರ್ಷಣೆಯನ್ನು ಮಾಡುತ್ತದೆ. ಹಾಗೆ 9 ಲವಂಗವನ್ನು ತಗೋಬೇಕು. ಲವಂಗಗಳು ಅಷ್ಟು ಸಹ ಈ ರೀತಿಯಲ್ಲಿ ಮೊಗ್ಗು ಇರುವಂತಹ 9 ಲವಂಗಗಳಾಗಬೇಕು. ಒಂದು 5 ರೂಪಾಯಿ ಕಾಯನ್ನು ತಗೋಬೇಕು ಗೋಲ್ಡ್ ಕಲರ್ದು. ಹಾಗೆ 3 ಚಕ್ಕೆ ಪೀಸನ್ನು ತಗೋಬೇಕು. ಈ ಚಕ್ಕೆ ಮತ್ತು 5 ರೂಪಾಯಿ ಕಾಯನ್ನು, ಆಮೇಲೆ ಲವಂಗ ಏನ ಅಂದರೆ ಲಕ್ಷ್ಮಿಯನ್ನು ಆಕರ್ಷಣೆಯನ್ನು ಮಾಡುತ್ತದೆ. ಚಕ್ಕೆ ಅಂತೂ ತುಂಬಾ ಒಂದು ಲಕ್ಷ್ಮಿ ಆಕರ್ಷಣೆ ಮಾಡುತ್ತೆ ಅಂತ ಹೇಳ್ಬೋದು. ಒಂದು ಎಫೆಕ್ಟಿವ್ ಆದಂಥ ರಿಸಲ್ಟ್ ಕೊಡುತ್ತದೆ ಚಕ್ಕೆ ಲವಂಗ. ಹಾಗೆ ಒಂದು ಏನಿದು ಗುಲಗಂಜಿ ಅನ್ನುವಂಥದ್ದು ಒಂದು ಜನಾಕರ್ಷಣೆಯನ್ನು ಮಾಡುತ್ತದೆ. ಇವುಗಳನ್ನು ಅಷ್ಟನ್ನು ನಾವು ತಗೊಂಡ್ಬಿಟ್ಟು ಒಂದು ಗಂಟನ್ನು ಕಟ್ಟಿ, ಅಂದರೆ ಕೆಂಪು ಬಟ್ಟೆ ಅಥವಾ ಹಸಿರು ಬಟ್ಟೆಯಲ್ಲಿ ಒಂದು ಗಂಟನ್ನು ಕಟ್ಟಬೇಕು. ಗಂಟನ್ನು ಕಟ್ಟಿ ನಾವು ಬುಧವಾರದ ದಿನ ಸಂಜೆ, ಬುಧವಾರನೇ ಮಾಡ್ಕೋಬೇಕು. ವ್ಯಾಪಾರ ಚೆನ್ನಾಗಿ ಆಗಬೇಕು ಅಂದರೆ ಬುಧವಾರ ತಪ್ಪಿದರೆ ಬೇರೆ ಯಾವಾಗಲೂ ಮಾಡಬೇಡಿ. ಬುಧವಾರ ದಿನ ಸಂಜೆ 6 ಗಂಟೆಯ ಮೇಲೆ ಇವೆಲ್ಲವನ್ನು ಸಹ ಗಂಟನ್ನು ಕಟ್ಟಿ ನಾವು ಒಂದು ವ್ಯಾಪಾರ ಸ್ಥಳದಲ್ಲಿ ನಾವು ಪೂಜೆಯನ್ನು ಮಾಡ್ತಾ ಇರ್ತೀವಿ ನೋಡಿ. ಸಂಜೆ ಟೈಮಲ್ಲಿ ಒಂದು ದೀಪವನ್ನು ಹಚ್ಚಿ ನಾವು ಅಲ್ಲಿ ದೀಪ ಹಚ್ಚಿಬಿಟ್ಟು ಇದನ್ನ ಪೂಜೆಯನ್ನು ಮಾಡಿ ಒಂದು ಕ್ಯಾಶ್ ಬಾಕ್ಸ್ ಒಳಗಡೆ ಇಡಬೇಕು. ನಾವು ಕ್ಯಾಶ್ ಬಾಕ್ಸ್ ಒಳಗಡೆ ಇಟ್ಬಿಟ್ಟು ನಾವು ಇದನ್ನು ಎಷ್ಟು ದಿವಸ ಇಡಬೇಕು ಅಂತಂದರೆ ಇಟ್ಟು ಡೈಲಿ ಪೂಜೆಯನ್ನು ಮಾಡ್ತಾ ಬರಬೇಕು. ಗುಲಗಂಜಿ ಪರಿಹಾರ ಒಂದು ಉತ್ತಮವಾದಂಥ ಒಂದು ಜನಾಕರ್ಷಣೆಯನ್ನು ಮಾಡುತ್ತದೆ. ಖಂಡಿತ ಒಂದು ವ್ಯಾಪಾರ ಅನ್ನುವಂಥದ್ದು ತುಂಬಾ ಚೆನ್ನಾಗಾಗುತ್ತದೆ ಸ್ನೇಹಿತರೆ. ನೀವೇ ಹೇಳ್ತೀರಾ ಒಂದು ಉತ್ತಮವಾದಂಥ ಫಲವನ್ನು ಕೊಡ್ತು ಅಂತಂದು ಹೇಳಿ. ಸುಲಭವಾದ ಪರಿಹಾರ ನೀವು ಸಹ ಮಾಡಿ ನೋಡಿ. ಮತ್ತು ಇದನ್ನು ಎಷ್ಟು ದಿವಸ ಇಡಬೇಕು ಅಂದರೆ 24 ದಿನ ಅಥವಾ 48 ದಿನಗಳ ಕಾಲ ಇಡಬೇಕು. ಅದು ಬಿಟ್ಟರೆ 108 ದಿನಗಳ ಕಾಲವರೆಗೆ ಕಾಲ ಇಡಬೇಕು. 108 ದಿನ ಮೇಲೆ ಇಡೋದಕ್ಕೆ ಹೋಗಬೇಡಿ. ಅದ್ರ ಮೇಲೆ ಅದು ಒಂದು ಇದ್ರ ಪವರು ಶಕ್ತಿ ಅನ್ನುವಂಥದ್ದನ್ನ ಒಂದು ಕಳ್ಕೊಳ್ಳುತ್ತೆ ಇದು. ನಂತರ ಇದನ್ನು ನಾವು ಆ ಗಂಟನ್ನು ತೆಗೆದು ಹರಿಯೋ ನೀರಿಗೆ ಬಿಡಬೇಕು. ಹರಿಯೋ ನೀರಿಗೆ ಬಿಟ್ಟುಬಿಟ್ಟು ಹರಿಯೋ ನೀರು ಅಥವಾ ಒಂದು ಮರದ ಬುಡಕ್ಕೆ ಇಡಬೇಕಾಗುತ್ತದೆ. ಒಂದು ಯಾರು ತುಳಿಯದೆ ಅಂತ ಜಾಗ, ಮರ ಅಥವಾ ಗಿಡದ ಬುಡದಲ್ಲಿ ಈ ಗಂಟನ್ನು ಇಟ್ಟು ನಾವು ನಂತರ ಮತ್ತೆ ಇದೇ ರೀತಿಯಾಗಿ ಎಲ್ಲನೂ ಸಹ ಹೊಸದಾಗಿ ಒಂದು ಮತ್ತೆ ನಾವು ಇದನ್ನೆಲ್ಲನೂ ಸಹ ಮಾಡಿಕೊಂಡು ಮತ್ತೆ ಬುಧವಾರ ದಿನ ಸಂಜೆ ಒಂದು ಗಂಟನ್ನು ಕಟ್ಟಿ ನಮ್ಮ ಕ್ಯಾಶ್ ಬಾಕ್ಸ್ ಒಳಗಡೆ ಇಟ್ಟು ಪ್ರತಿನಿತ್ಯ ಪೂಜೆಯನ್ನು ಮಾಡ್ತಾ ಬಂದರೆ ನೀವೇ ಹೇಳ್ತೀರಾ ಒಂದು ಎಂಥ ಒಂದು ಬದಲಾವಣೆ ಆಯಿತು ನಿಮ್ಮ ವ್ಯಾಪಾರದಲ್ಲಿ ಅನ್ನುವುದಂಥದ್ದು. ತುಂಬ ಒಂದು ಸರಳವಾದಂತಹ ಒಂದು ರಿಸಲ್ಟ್, ಉತ್ತಮವಾದಂತಹ ಒಂದು ರಿಸಲ್ಟ್ ಕೊಡುವಂತಹ ಪರಿಹಾರ ಸ್ನೇಹಿತರೆ. ನೀವು ಮಾಡಿ ನೋಡಿ, ನೀವೇ ಹೇಳ್ತೀರಾ ಕಮೆಂಟಲ್ಲಿ ಅಂತ ಹೇಳ್ತಾ, ಎಲ್ಲರೂ ಸಹ ವ್ಯಾಪಾರ ಆಗದೇ ಇದ್ದರೆ ಚಿಂತೆಯನ್ನು ಮಾಡಬೇಡಿ, ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ ನನಗೆ ತಿಳಿದಿರುವ ಮಾಹಿತಿಯನ್ನು ಚಿಕ್ಕ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಹೊಸ್ತಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ ನನ್ನ ಚಾನಲ್ನ. ಇದೇ ರೀತಿಯಾಗಿರುವಂಥ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.